ಅ ಆ ಇ ಬರ್ತಾವ ನಿನಗ?
ಬರ್ಲ.
ಬರಲ್ಲ. ನಾ ಅಂದಾಗಂತ್ಯಾ?
ಬರ್ಲ.
ನಾ ಅಂದಾಗ ಬರ್ತಾವ. ಹ್ಮ್. ಅ,
ಅ,
ಸರಿಗೆ ಸರಿ.
ಆ, ಇ, ಈ, ಉ, ಊ ಅನು, ರೋ.
ಆ, ಇ, ಎ, ಓ, ಓ, ಆ.
ಹಾ, ಅ. ಹ್ಮ್, ಕರೆಕ್ಟ್. ನಿನ್ನ ಹೆಸರು ಏನಪ್ಪಾ?
ಆನಂದ.
ಆನಂದ. ಎಷ್ಟನತ್ತೆ ನೀನು? ಸಾಲಿಗೆ ಹಚ್ಚದ ನಿನ್ನ ಹೆಸರು? ನಿನ್ಗ ಸಾಲಿಗೆ ಹಚ್ಚಿರಲ್ಲ?
ಒಂದನೇತಿ.
ಹಚ್ಚಿಲ್ಲ. ಮತ್ತೆ ಒಂದನೇ ಹೆಂಗಂತಿ? ಸಾಲಿಗೆ ಹಚ್ಚಿಂದ ಒಂದನೇ ಕ್ಲಾಸ್, ಗೊತ್ತಾಯ್ತಾ?
ಹ್ಮ್.
ಹ್ಮ್. ನಿನ್ನ ಹೆಸರು ಆನಂದ. ನಿಮ್ಮ ಅಪ್ಪಾಜಿ ಹೆಸರು ಏನಪ್ಪಾ? ಏನು?
ಬಸ ಬಸ.
ಬಸಪ್ಪ. ನಿಮ್ಮ ಮಮ್ಮಿ ಹೆಸರು ಏನಪ್ಪಾ?
ದಮ್ಮ.
ನಂದಮ್ಮ. ಅ ಆ ಇ ಬರ್ಬೇಕ್, ಬರ್ಲಿಲ್ಲ ಅಂದ್ರೆ ನಾವು ಕಲಿಸ್ತೀವಿ, ಆಯ್ತಾ? ನಾವ್ ಹೇಳಿದಂಗೆ ಕಲಿತಿಲ್ಲ, ಹೋಮ್ವರ್ಕ್ ಮಾಡ್ತಿಲ್ಲ?
ಹ್ಮ್.
ಹ್ಮ್. ಅ ಆ ಇ ಈ ಅನ್ನೋ ನೋಡೋಣ.
ನಾವು ಬರೇ ಬರ್ಲ.
ಹ್ಮ್ ಹ್ಮ್.
ತಪ್ಪು ತಪ್ಪು ನಾನು.
ಏನ್ ಅನ್ಬೇಕು ನಮಗ್ ಇನ್ಮೇಲೆ ಎಲ್ಲರಿಗೆ?
ಸಿದ್ದು ಸರ್.
ಸಿದ್ದು ಸರ್. ಎಲ್ಲರಿಗೂ ಸಿದ್ದು ಸರ್ ಅಲ್ಲ, ನನಗಷ್ಟೇ ಸಿದ್ದು ಸರ್. ಉಳ್ದವ್ರಿಗೆ ಸರ್, ಅವ್ರವ್ರ ಹೆಸರು ಇರ್ತದ, ಸರ್ ಅಂತ ಕರಿಬೇಕು, ಗೊತ್ತಾಯ್ತಾ?
ಹ್ಮ್.
ಹ್ಮ್. ಇನ್ಮೇಲೆ ನಾವೆಲ್ಲ ಹೇಳಿದ್ ಕೇಳ್ತಿಲ್ಲ, ಹೋಮ್ವರ್ಕ್ ಮಾಡ್ತಿಲ್ಲ, ಬರಿತಿಲ್ಲ, ಓದ್ತಿಲ್ಲ?
ಹ್ಮ್. ಹ್ಮ್. ಹ್ಮ್.
ಓಕೆ.
ಓದಕ್ ಬರಲ್ಲ ಎ ಬಿ ಸಿ ಡಿ.
ಓದಿ ಎ ಬಿ ಸಿ ಡಿ ಮತ್ತೆ ಓದಕ್ ಬರ್ಲಂದಿ? ಎ ಬಿ ಸಿ ಡಿ ಅಂದ್ಯಲ್ಲ, ಎ ಬಿ ಸಿ ಡಿ ಓದಕ್ ಬರ್ಲಂದಿ ಅಂದ್ಯಲ್ಲ.
ಬರಲ್ಲ.
ಹಾ, ಬಂತಲ್ಲ ಇನ್ನೇ ಈಗ.
L.
Hmm, A B C D ಅಂದ್ಯಲ್ಲ.
A B C D.
hmm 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 Hmm. ಹಾ, ಎ ಬಿ ಸಿ ಡಿ ಬಂದಲ್ಲ, ಮತ್ತೆ ಮುಂದೆ ಉಳಿದ ಕಲಸ್ನಿ, ಆಯ್ತಾ? ಎಲ್ಲರೂ ಕಲಿಸ್ತೀವಿ. ಹ್ಮ್. ದಿನ ಸಾಲಿ ಬರ್ಬೇಕು.
ಅದು ನಾವು ತೀಡು ಜ್ಞಾನ.
ಹ್ಮ್ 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 ಹೌದಾ? ಸಾಲಿ ಬರ್ತಿಲ್ಲ? ಹ್ಮ್, ಓಕೆ.